ನಮಸ್ಕಾರ ವೀಕ್ಷಕರೇ, knowledgehouse YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸರ್ಕಾರದ ವಿಕಲಚೇತನರ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ನಿರ್ದೇಶನಾಲಯದಿಂದ ಒಂದು ಪ್ರಕಟಣೆ ಒಂದು ಹೊರಗೆ ಬಿದ್ದಿದೆ. ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರೋ ಅಥವಾ ದಿವ್ಯಾಂಗನರಿದ್ದಾರೋ ಅವ್ರಿಗೆ 4000 ಬೈಕ್ಗಳನ್ನು ಸದ್ಯದಲ್ಲೇ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ನೀವು ಅವರ ಅಧಿಕೃತ ವೆಬ್ಸೈಟಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಅಧಿಕೃತ ವೆಬ್ಸೈಟು ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಈ ವೆಬ್ಸೈಟಲ್ಲಿ ಒಂದು ಪಾಪಪ್ ಹೋಗ್ತಾ ಇದೆ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ. 2024ನೇ ಸಾಲಿನ ಅರ್ಹ ಅಂಗವಿಕಲರ ಫಲಾನುಭವಿಗಳು ನೀಡಲು 500 ಬ್ಯಾಟರಿ ಚಾಲಿತ ವೀಲ್ ಚೇರ್ಗಳ ಪೂರೈಕೆಗೆ ಟೆಂಡರ್ ಆಹ್ವಾನಿಸಲಾಗಿದೆ ಅಂತಿದೆ ಫಸ್ಟ್ ಒನ್ನಲ್ಲಿ. ಅವ್ರಿಗೆ ಅಂದರೆ ದೂಡೋ ಗಾಡಿ, ಬ್ಯಾಟರಿ ಚಾಲಿತ ವೀಲ್ಗಳು, ಇದು 500 ಕೊಡಬೇಕು, 500 ಕೊಡಬೇಕಂತ. ನಂತರ ಇಲ್ಲಿ ಹೋಗ್ತಾ ಇದೆ ನೋಡಿ ಪಾಪಪ್ಪು. 2023-24ನೇ ಸಾಲಿನ ಅರ್ಹ ಅಂಗವಿಕಲರ ಫಲಾನುಭವಿಗಳಿಗೆ ನೀಡಲು 4000 ರೆಟ್ರೋ ವಾಹನ, ಈಗ ಸ್ಟಾಪ್ ಮಾಡ್ತೀನಿ ನೋಡಿ, 4000 ರೆಟ್ರೋ ಫಿಟ್ಟರ್ ಯಂತ್ರಚಾಲಿತ ವಾಹನಗಳ ದ್ವಿಚಕ್ರ ವಾಹನಗಳ ಪೂರೈಕೆಗೆ ಟೆಂಡರ್ ಆಹ್ವಾನಿಸಲಾಗಿದೆ. ಅಂದರೆ ಇನ್ನೂ ಕೊಡ್ತಾ ಇಲ್ಲ, ಈ ಸದ್ಯದಲ್ಲೇ ಕೊಡ್ತಾರೆ. ಟೆಂಡರ್ ಯಾಕೆ ಕೊಡ್ತಾ ಇದೆ ಅಂದರೆ ಅದನ್ನು ಯಾರು ಪೂರೈಕೆ ಮಾಡ್ತಾರೋ, 4000 ವಾಹನಗಳನ್ನ ಯಾರು ಕೊಡ್ತಾರೋ ತದನಂತರ ಅವರು ಕೊಡಬೇಕು ಅಂತ ಸದ್ಯದಲ್ಲಿ ಈ ಮಾಹಿತಿ ಬಂದಿದೆ. ಅಂದರೆ ಸದ್ಯದಲ್ಲೇ ಕೊಡ್ತಾರೆ, ಇದು ರೆಡಿ ಆದಮೇಲೆ. ಅಂದರೆ ಇದಕ್ಕೇನಾರ ಅರ್ಜಿ ಸಲ್ಲಿಸ್ಬೇಕಂದ್ರೆ ಯಾರು ವಿಕಲಚೇತನರಿದ್ದಾರೋ ಅವ್ರು ಏನಾರ ಅರ್ಜಿ ಸಲ್ಲಿಸ್ಬೇಕಂತಂದರೆ ಇದು ಆನ್ಲೈನ್ ಇರಲ್ಲ, ಆಫ್ಲೈನಲ್ಲಿ ಇರುತ್ತೆ. ಇಲ್ಲಿ ನಂಬರ್ಗಳಿದ್ದಾವೆ, ಸಂಪರ್ಕಿಸಿ ಸಚಿವಾಲಯ ಅಂತಿದೆ ನೋಡಿ, ಇಲ್ಲಿ ನಿರ್ದೇಶನ ಜಿಲ್ಲಾ ಮಟ್ಟದ ಕಚೇರಿ ವಿವರ ಅಂತಿದೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನೋಡಿ, ಪ್ರತಿಯೊಂದು ಜಿಲ್ಲೆಗೂ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ಇಮೇಲ್ ಅಡ್ರೆಸ್ ಇದೆ. ನೋಡಿ, ಧಾರವಾಡ ಡಿಸ್ಟಿಕ್ ಜಗದೀಶ್ ಕೆ ಅಂತ ಇದ್ದಾರೆ. ಅವ್ರಿಗೆ ಅವರ ಒಂದು ಆಫೀಸ್ಗೆ ನೀವು ಫೋನ್ ಮಾಡಿ ತಿಳ್ಕೊಬೋದು, ಯಾವಾಗ ಕೊಡ್ತೀರಾ ಏನು ಅಂತ ಅಂಥೇಳಿ. ಆ ಸದ್ಯದಲ್ಲೇ ಬಿಡ್ತಾರೆ. ಅದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ನಿಮ್ಮ ಹತ್ರ ಇರ್ತಕ್ಕಂಥ Aadhaar card, ration card, UID card ಇರ್ತೈತಲ್ಲ, ಅದು ಅಂಗವಿಕಲರ ಕಾರ್ಡ್ ಇರುತ್ತಲ್ಲ, ಆ ಕಾರ್ಡು ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ನಿಮ್ಮ ಧಾರವಾಡ ಡಿಸ್ಟಿಕ್ಕಿಗೆ ಇದನ್ನು ಕೊಡಬೇಕು. ಸದ್ಯದಲ್ಲೇ ಸ್ಟಾರ್ಟ್ ಆದಮೇಲೆ ಕೊಡಬೇಕು. ಈಗ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ಸ್ಟಾರ್ಟ್ ಆಗಿದೆ ಅದು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಟೆಂಡರ್ ಯಾವ ರೀತಿ ಇದೆ ಅಂತಲೂ ಕೂಡ ಒಂದು PDF ಬಿಟ್ಟಿದ್ದಾರೆ, ಯಾವ ರೀತಿ ಕೊಡಬೇಕು ಅಂತೇಳಿ. ಸದ್ಯದಲ್ಲೇ ಈಗ ಬಿಡ್ತಾರೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಕುರಿತಾಗಿ ಒಂದಷ್ಟು ಮಾಹಿತಿ ಅಷ್ಟೇ ಇದು. ನಿಮ್ಮ ಹತ್ತಿರದಲ್ಲಿ ಯಾರ ಪರಿಚಯ ಇರ್ತಕ್ಕಂಥವ್ರು ಅಥವಾ ನಿಮ್ಮ ರಿಲೇಷನ್ ಯಾರಾದರೂ ಇದ್ದರೆ ಅವ್ರಿಗೆ ಈ ಮಾಹಿತಿನ ತಿಳಿಸಿ, ಅವ್ರಿಗೆ ಈ ಒಂದು ವಾಹನ ತೆಗೆದುಕೊಳ್ಳಲು ಸಹಾಯಕ ಆಗುತ್ತೆ ಅಂತ ಈ ಒಂದು ಸಣ್ಣ ಮಾಹಿತಿನ ಈ ವಿಡಿಯೋ ಮುಖಾಂತರ ನಾನು ನೀಡ್ತಾ ಇದ್ದೀನಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ.